ನೋಡ್ಬೋದು, ಟೇಲರ್ ತಗೊಂಡ್ ಕಬ್ಬಿನ ಗಾಡಿ ಮಾಡ್ಕೊಂಡು ಹೋಗ್ತಾ ಇದಾರ. ಇಲ್ಲಿ ನೋಡ್ಬೋದು, ಇಲ್ಲಿ ಬರ್ಬೇಕಾರ ಜೆಸಿ.
ವಿಜಯಪುರ ಜಿಲ್ಲೆ ಸಿಂದಗಿ ವಿಧಾನಸಭೆ ವ್ಯಾಪ್ತಿಯ ಬಳಗಾನೂರು ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ಪ್ರಾರಂಭವಾಗಿದೆ. ರಸ್ತೆ ಬದಿಯಲ್ಲಿದ್ದ ಅಂಗಡಿ, ಮನೆ ಸ್ವಯಂ ಆಗಿ ಕೆಲವರು ತೆರವುಗೊಳಿಸಿಕೊಂಡರೆ ಇನ್ನುಳಿದವುಗಳನ್ನು ಇಂದು ಜೆಸಿಬಿ ಮುಖಾಂತರ ತೆರವುಗೊಳಿಸಲಾಗಿದೆ. ಈ ಕಾರ್ಯಕ್ಕೆ ಗ್ರಾಮದ ಎಲ್ಲ ಜನರು ಹರ್ಷ ವ್ಯಕ್ತಪಡಿಸಿದ್ದು, ರಸ್ತೆ ಅಗಲೀಕರಣದಿಂದ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಹಾಗೂ ವಾಹನಗಳಿಗೆ ತೊಂದರೆ ತಪ್ಪಿದಂತಾಗುತ್ತೆ ಎಂದರು. ಚಿಕ್ಕ ರಸ್ತೆಗಳಿಂದ ಕಬ್ಬಿನ ಟ್ರ್ಯಾಕ್ಟರ್ಗಳು ಊರಿನ ಮಧ್ಯದಿಂದ ಹಾದು ಹೋಗುವಾಗ ತುಂಬಾನೇ ತೊಂದರೆ ಅನುಭವಿಸುತ್ತಿವೆ ಎಂದು ಗ್ರಾಮಸ್ಥರು ಹಾಗೂ ಪ್ರಗತಿಪರ ಚಿಂತಕರು ಆದ ಶೇಖರ್ ಹುಲ್ಲೂರ್ ತಿಳಿಸಿದ್ದಾರೆ. ಹಾಗೆಯೇ ಶಾಲಾ ಶಿಕ್ಷಕರೂ ಆದ ಶ್ರೀ ಹಬ್ಬು ಜಮಾದಾರ್ ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಡನೆ ಮಾತನಾಡಿದ್ದಾರೆ. ವರದಿ ಮಧುಕುಮಾರ್ ಪಾಟೀಲ್, ಸಿಂದಗಿ.
ವರ್ಷದಿಂದ ಅಭಿವೃದ್ಧಿ ಹೊಂದಿಲ್ಲ. ಇವಾಗ ಇನ್ನು ಎಲ್ಲಾ ಹಳೆ ಮಾಡುವಂತ ಆಗಿದ್ರು. ಇವತ್ತ ಬಳಗಾನೂರ ಬಹಳ ಹಿಂದುಳಿದ ಅಂತ ಅಂತಿದ್ರು. ಆದ್ರೆ ಈ ರಸ್ತೆಗಳನ್ನು ಬಳಗಾನೂರನ್ನ ಏನಪ್ಪಾ ಅಂದ್ರೆ ಈ ರಸ್ತೆಗಳನ್ನ ನೋಡಿದ್ರೆ ಇನ್ನು ಹಳೆ ಹಳೆ ಬಾರ್ದಪ್ಪ ಈ ಊರಿಗೆ ಅಂತ ಹೇಳಿ ಎಲ್ಲ ಹಿಡಿ ಶಾಪ ಹಾಕ್ತಿದ್ರು. ಇವತ್ತು ಏನೋ ಒಂದು ಸಿಸಿ ರಸ್ತೆ ಆಗ್ಲಕತ್ತದ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ?
ಸನ್ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದ ಅಶೋಕ್ ಸಾಹೇಬರು ಇವತ್ತು ಈ ರಸ್ತೆ ಪ್ರಾರಂಭ ಮಾಡಿದ್ದು ನಮಗೆ ಹೆಮ್ಮೆಯ ವಿಷಯ ಅನಿಸ್ತದ. ರಸ್ತೆ ಗುಣಮಟ್ಟದ ರಸ್ತೆ ಆಗ್ಬೇಕಂತ ನಮ್ಮ ಅಭಿಪ್ರಾಯ.
ಈಗ ಇದರಲ್ಲಿ ನಿಮ್ಮ ಮನೆಗಳು ಹೋಗಿದಾವ ಅಂತ ಕಾಣಿಸ್ತದ.
ಹಾ, ಹೋಗದವಲ್ಲ ಸರ್.
ಅದ್ರ ತಮ್ಮ
ನಮ್ಮ ಮನೆ ಹೋಗಲಕ್ಕ ಆದ್ರ ರಸ್ತೆ ಅಭಿವೃದ್ಧಿ ಆಗ್ಬೇಕು, ಬಳಗಾನೂರ್ ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರ ನಾವು ಸುಮಾರು 20-30 ವರ್ಷಗಳಿಂದ ನೋಡ್ತಾ ಇದೀವಿ. ಸಿಸಿ ರಸ್ತೆ ಆಗಿರ್ತಿದ್ಲ. ಇದು ಕಾಂಕ್ರೀಟ್ ರಸ್ತೆ ಮಾಡ್ತಾರ, 5 ವರ್ಷನ್ಯಾಗ ಒಡೆದು ಹೋಗ್ಬಿಡ್ತಾವ. ಇದು ಸಿಸಿ ರಸ್ತೆ ಆಗ್ತಾ ಇದೆ, ಭಾರಿ ನಮ್ಗೆ ಹೆಮ್ಮೆ ವಿಷಯ. ಯಾಕಂದ್ರ ಬಳಗಾನೂರು ಸುಧಾರಣೆ ಆಗ್ತಾ ಇದೆ. ಇದು ಸೊನ್ನಿ ಜಟ್ಟಪ್ಪ ಅವ್ರು ಹೇಳಿದಾರ, ಬಳಗಾನೂರು ಒಮ್ಮೆ ಪ್ಯಾಟೆ ಆಗಿ ಲೂಟಿ ಆಗ್ತಾ ಅಂತ ಹೇಳಿದಾರ.
बोलो. हाँ
ಅದು ಕನಸ ನನಸಾಗ್ಲಿಕ್ಕ ಬಂದದ ಈಗ.
हाँ.
ಧನ್ಯವಾದಗಳು.
ಈ ಅಭಿಪ್ರಾಯ ಏನಪ್ಪಾ ಅಂತಂದ್ರ ಈ ಎಲ್ಲಾ ಕೆಲವೊಂದ ಊರುಗಳಲ್ಲಿ ರಸ್ತೆಗಳನ್ನು ರಸ್ತೆ ಮಾಡ್ತಾ ಇದಾರಪ್ಪ ಅಂತಂದ್ರ ಅದಕ್ಕೆಲ್ಲ ಅಬ್ಜೆಕ್ಷನ್ ಇರ್ತದ.
अब्दुल को 1.5 इंच का कर बोल काशिम.
ಆದ್ರೆ ಇವತ್ತು ಬಳಗಾನೂರಾಗ ತಮ್ಮ ಮನೆಗಳು, ಆಮೇಲೆ ಇರ್ತಕ್ಕಂಥ ರಸ್ತೆ ಬದಿ ಇರ್ತಕ್ಕಂಥ ಅಂಗಡಿಗಳು ಹೋದ್ರ ಹೋಗ್ಲಿ, ನಮ್ಮ ಊರು ಸುಧಾರಣೆ ಇರ್ತಕ್ಕಂಥ ಇಲ್ಲಿ ಜನಗಳ ಅಭಿಪ್ರಾಯ ಅದ. ಸುಧಾರಣೆ ಆಗ್ಲಿ, ಇವತ್ತ ರಸ್ತೆ ಅಗಲೀಕರಣ ಮಾಡತ್ತಾರ, ತಮ್ಮ ಅಭಿಪ್ರಾಯ ಏನು?
ಇದು ಒಂದು ಬಹುದಿನಗಳ ಒಂದು ಸಮಸ್ಯೆ ಇರ್ತಕ್ಕಂಥ ಒಂದು ರಸ್ತೆ ಮತ್ತು ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರು 1 ಕೋಟಿ 10 ಲಕ್ಷ ರೂಪಾಯಿ ಅಂತ ಇಡ್ತೀನಿ ಅಂತ ಈ ಹಿಂದೆ ಹೇಳಿದರು. ಪ್ರಸಕ್ತದಲ್ಲಿ ಘನ ಸರ್ಕಾರದ ಶಾಸಕರು ಇದಕ್ಕೆ ಹಿಂದೆ ಒಮ್ಮೆ 1 ಕೋಟಿ ರೂಪಾಯಿ ಇಡ್ತೀನಿ ಈ ರಸ್ತೆ ಅಭಿವೃದ್ಧಿಗೆ, ಗ್ರಾಮದ ಒಳ ರಸ್ತೆ, ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿಗಾಗಿ ಅಂತ ಈ ಮೊದಲೇ ನಮ್ಮ ಸಿಂದಗಿ ಶಾಸಕರು ಈ ಮೊದಲೇ ಹೇಳಿದರು. ಮೊನ್ನೆ ಭಾಗ್ಯವಂತಿ ದೇವಸ್ಥಾನದ ಆವರಣದಲ್ಲಿ ತಾವು ಈ ರಸ್ತೆಯ ಭೂಮಿ ಪೂಜೆಗಾಗಿ ತಾವು ಕಾರ್ಯಕ್ರಮವೊಂದನ್ನು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸುಮಾರು 50 ಕೋಟಿ ರೂಪಾಯಿ ನಿಮ್ಮ ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿಗಾಗಿ ನಾವು ಇಟ್ಕೊಂಡಿವಿ ಅಂತ ಅವರು ಘೋಷಣೆ ಮಾಡಿದ್ದಾರೆ.
ಎಷ್ಟು ಅಮೌಂಟ್?
50 ಲಕ್ಷ ರೂಪಾಯಿ ಅಂತ ಮಾಡಿದ್ದಾರೆ.
50 ಲಕ್ಷ ರೂಪಾಯಿ.
ಮತ್ತು ಇನ್ನೂ ಹೆಚ್ಚಿನ ಮೊತ್ತ ಇಟ್ಟು ಇದು ರಸ್ತೆಯನ್ನು ಇದು ಮೊಸಳೆ ರಸ್ತೆಗೆ ಒಯ್ದು ಕೂಡಿಸಿದ್ರೆ ಇದು ಒಳ್ಳೆಯ ಭವಿಷ್ಯದ ದೃಷ್ಟಿಯಿಂದ ಆರೋಗ್ಯಕರ ರಸ್ತೆ ಆಗ್ತದಂತ ನಮ್ಮ ಗ್ರಾಮದ ಜನತೆಯ ಅಭಿಪ್ರಾಯ ಕೂಡ ಆಗಿದೆ.
ಇದು ನಗು ಬರ್ತಾ ನಮಗೆ, ನಾ ವಿಡಿಯೋ ಮಾಡೋರು ನಮಗೆ ನಗು ಬರ್ತಾ ಅನ್ನಾಟೆ ಫುಲ್ ಸೀರಿಯಸ್ ಇರಬೇಕು.
ಮತ್ತು ರಸ್ತೆ ಅಗಲೀಕರಣದಲ್ಲಿ ಆರೋಗ್ಯಕರ ಮತ್ತು ಭವಿಷ್ಯದ ದೃಷ್ಟಿಯಿಂದ ಬೃಹತ್ ಪ್ರಮಾಣದ ವಾಹನಗಳ ಸಂಚಾರ ಮತ್ತು ಶಾಲಾ ಮಕ್ಕಳಿಗೆ ಹೋಗ್ತಕ್ಕಂಥ ಆರೋಗ್ಯಕರ ಒಂದು ವ್ಯವಸ್ಥೆ ದಾಟಿ ಹೋಗ್ಲಿಕ್ಕೆ ಇವೆಲ್ಲ ಒಂದು ಗಮನದಲ್ಲಿ ಇಟ್ಟುಕೊಂಡು ಈ ರಸ್ತೆಯನ್ನು ಸುಮಾರು ಆ ಕಡೆ 13 ಮೀಟರ್, ಈ ಕಡೆ 13 ಮೀಟರ್, 26 ಮೀಟರ್ ರಸ್ತೆ ತಗೋಬೇಕಂತ ಇದು ಒಂದು ಜನಾಭಿಪ್ರಾಯ ಒಂದು ವ್ಯವಸ್ಥೆ ಆಗಿದೆ. ಈ ದೃಷ್ಟಿಯಿಂದ ಈ ಗ್ರಾಮ ಪ್ರವೇಶ ರಸ್ತೆ ಅಭಿವೃದ್ಧಿ ಮಾಡಿ ಸ್ಥಳೀಯ ಶಾಸಕರು ಮಾಡಿಕೊಟ್ರಪ್ಪ ಅಂತಂದ್ರೆ ಇದು ಒಂದು ಅನುಕೂಲ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ.
ಮತ್ತೆ ಎಲ್ಲಾರು 13 ಮೀಟರ್ ಅಂತ ಎಲ್ಲ ಈಗ 9 ಮೀಟರ್ ಹೇಳ್ತಾ ಇದಾರೆ ನೀವು.
9 ಮೀಟರ್ ರಸ್ತೆ ಇದು ಏನಾಗ್ತಿರ್ತದಪ್ಪ ಅಂತಂದ್ರಲ್ಲ, ಇದು PWDಗೆ ಅಪ್ಗ್ರೇಡ್ ಮಾಡಿದಂಥದ್ದು. ಇದು ಮನಗೂಳಿಯವರ ಕಾಲದಲ್ಲಿ ಅವರು ಮೇಲ್ದರ್ಜೆಗೇರಿಸಿ ಗೋಳೆ ರಸ್ತೆ ಒಂದು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಒಂದು BJP ಸರ್ಕಾರ ಅವರು ಮಧ್ಯಂತರ ಅವರು ಮರಣದ ನಂತರ ಟೆಂಡರ್ ಐತೆ ಅವಾಗ ಅದು ಮಾಡಿದ್ದು ಮೂಲತಃ ಅಂದ್ರೆ ಅವ್ರ ಮಂತ್ರಿಗಳಾಗಿದ್ದಾಗ ಈ ರಸ್ತೆಯನ್ನು ಜಿಲ್ಲಾ ಮುಖ್ಯ ರಸ್ತೆ ಪರಿವರ್ತನೆ ಆಗಿ ಲೋಕೋಪಯೋಗಿ ರಸ್ತೆ ಅಂತ ಅಪ್ಗ್ರೇಡ್ ಮಾಡಿದವರಪ್ಪ ಅಂತಂದ್ರಲ್ಲ ಮನಗೂಳಿ ಅವರು. ಅದಕ್ಕೇನು ಎರಡು ಮಾತಿಲ್ಲ. ಒಂದನೇದಾಗಿ ಇದು 9 ಮೀಟರ್ಗಿಂತಲೂ ಭವಿಷ್ಯ ದೃಷ್ಟಿಯಿಂದ ಅದು 13 ಮತ್ತು 13 26 ಮೀಟರ್ ತಗೊಳ್ಳೋದು ಒಳ್ಳೆ ಒಳ್ಳೆ ಒಳ್ಳೆಯ ಅಭಿಪ್ರಾಯ ಜನರಲ್ಲಿ ಒಂದು ವಿಚಾರ. ಆ ದೃಷ್ಟಿಯಿಂದ ಇದು 26 ಮೀಟರ್ ರಸ್ತೆ ಆಗ್ಬೇಕಂತ ನಮ್ಮ ಅಭಿಪ್ರಾಯ.
ಈ ರಸ್ತೆಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರವರ ಬೀದಿಗೆ ಬರ್ತಾರೆ, ಅದ್ರ ಬಗ್ಗೆ ಏನು?
ರಸ್ತೆಯಲ್ಲಿ ಇರ್ತಕ್ಕಂಥ ವ್ಯಾಪಾರ ಬೀದಿ ಬರೋದು ಏನಪ್ಪ ಅಂತಂದ್ರೆ ಅದು
ಹೌದಾ?
ಕೆಲವು ದೃಷ್ಟಿಯಿಂದ ಸಮಸ್ಯೆ ಆಗ್ತಿರ್ತದೆ. ಊರಿನ ರಸ್ತೆ ಆಗ್ಬೇಕಾಗಿತ್ತಪ್ಪ ಅಂತ ಎಲ್ಲರೂ ಸ್ಪಂದಿಸ್ಬೇಕಂತ ನಮ್ಮ ವಿಚಾರ ಮತ್ತು ಜನರ ಅಭಿಪ್ರಾಯ. ತಾವು ಕೂಡ ರಸ್ತೆಯಲ್ಲಿ ಇರ್ತಕ್ಕಂಥ ವ್ಯಾಪಾರಿಗಳು ಕೂಡ ಇದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ರಸ್ತೆ ಆಗ್ಲಿ ಅಂತ.